ಬಗ್ಗೆ ನೀವೇ ಏನಂತಾರೆ ಅವರಿಗೆ ತಿಳುವಳಿ ಕೇಳ್ತಾ ಇರ್ತೀರಾ ನೋಡಪ್ಪ ಜಾತಿ ಎಲ್ಲಾ ಜಾತಿನೂ ಒಂದೇನಂತಾರೆ ಈಗ ಮಾಡಿದ ಕಾಂಗ್ರೆಸ್ ಲೋಪ ಸರ್ಕಾರಕ್ಕೆ ಹೇಳ್ತೀನಿ ನಿಮ್ಗೆ ಅವ್ರು ಮಾಡಿದ ಲೋಪ ಕಲ್ಸಿಗೆ ನೀವೇ ಜಾತಿಗಳ ಯಾವ ಕೇಳ್ತಾ ಬರೋಣ ಒಂದು ಪರಿಜ್ಞಾನ ಬಂದ್ ಕೂತ್ಬಿಟ್ಟಿದ್ದಾರೆ ನಮ್ಮ ರಾಜ್ಯ ಆ ತರಹದ ಪರಿಸ್ಥಿತಿ ಅಂತಂದ್ರೆ ಅದಾದ್ರೆ ಹುಡುಗರು ಬಂದು ಕೇಳಿದಾರೆ ಅಂತ ಹೇಳಿ ಇವಾಗ ಅವ್ರ ಮನಸ್ಸಲ್ಲಿ ಯಾವ ತರ ಬೀಳ್ತಾಳೆ ಈಗ ಅವ್ರು ಮನುಷ್ಯ ಹೇಳ್ತಿದ್ದಾರೆ ಅಲ್ಪಸಂಖ್ಯಾತ ಮನೆ ಬೈತಾರೆ ಇವೆಲ್ಲ ಹಿಂದಿ ಹುಡುಗರು ಅಂತ ಅಂತ ಹೇಳಿ ಎಕ್ಸಾಪಲ್ ಹೇಳ್ತಾರೆ ಇವರು ಸಾಹ್ರ ಅಂತ ಅವರು ಮುಸ್ಲಿಂ ಅಂತೆ ಅದು ಮನೋರು ಈ ವಯಸ್ಸ್ರ ಹೋಗ್ಬಿಟ್ರೆ ಕಷ್ಟ ಆಗುತ್ತೆ ಆಗುತ್ತಾರೆ ಆರ್ ಹುಡುಗರು ಆಕ್ರಮ ಸಂಬಂಧ ಹುಡುಗರು ಏನೋ ಬಂದ್ಬಿಟ್ಟು ಏನಾಗಿ ಜಾತಿ

ಮನೆ ಸಿಗ್ತಾ ಇಲ್ಲ ಅಂತ ಹೇಳಿದ್ರು ಅವರೇ ಬನ್ನಿ ಈಗ ಅವ್ರಿಗೆ ಹನ್ನೆರಡು ಗಂಟೆಗೆ ಮೀಟಿಂಗ್ ಇದೆ ನನಗೆ ಅಂತ ಹೇಳಿದ್ರು ಅಲ್ಲಿ ಮೀಟಿಂಗ್ ಅಲ್ಲಿ ನಾನು ಏನ್ ಹೇಳ್ಬೇಕು ಅಂತ ಅನ್ಗೂ ಗೊತ್ತಾಗಲ್ಲ ಗ್ರೌಂಡ್ಗೆ ಹೋದ್ರೆ ಗೊತ್ತಾಗೋದು ಅಂದ್ಬಿಟ್ಟು ನಾನೇ ಕರ್ಕೊಂಡ್ಬಂದೆ ಸರ್ ಕರ್ಕೊಂಡ್ಬಂದು ಈಚೆಗೆ ಬಂದ್ರೆ ಮ್ಯಾಪ್ ಹಾಕಿದ್ರೆ ಗೂಗಲ್ ಮ್ಯಾಪ್ ಹಾಕಿರ ಎಲ್ಲಿಗೋಗ್ತು ನಮ್ಮ ನಿಂದ ಚಿಕ್ಕ ಗವರ್ಮೆಂಟ್ ಸ್ಕೂಲ್ನಿಂದ ಮ್ಯಾಪ್ ಹಾಕಿದ್ರೆ ನಗರಸಭೆಗೆ ಹೋಯ್ತು ನಗರಸಭೆಗೆ ಹೋದ್ರೆ ಅಲ್ಲೇ ಸ್ಟಿಕ್ಕರ್ ಹಾಕಿಲ್ಲ ಅಲ್ಲಿ ಅಲ್ಲಿಂದ ಈಚೆ ಬಂದ್ವು ಈಚೆ ಬಂದ್ರೆ ಎಲ್ಲಿ ಹೋಯ್ತು ಪೆಟ್ರೋಲ್ ಬಂಕ್ ಆಯ್ತು ಮಂಜಾ ಪೆಟ್ರೋಲ್ ಬಂಕ್ ತೋರಿಸು ಪೆಟ್ರೋಲ್ ಬಂಕ್ ಗೆ ಹೋದ್ರೆ ಅಲ್ಲೂ ಸ್ಟಿಕ್ಕರ್ ಹಾಕಿಲ್ಲ ಅಲ್ಲಿಂದ ಈಚೆಗೆ ಬಂದ್ರೆ ಟೀಚರ್ಸ್ ಕಾಲೋನಿಗೋಗಿ ಟೀಚರ್ಸ್ ಹಾಕಿದ್ರೆ ನನಗೆ ಆ ಏರಿಯಾ ಕೊಟ್ಟಿದ್ದಾರೆ ಹೌದಲ್ವಾ ನಿಮ್ಮನೆ ಮನೆ ನನಗೆ ಕೊಟ್ಟಿದ್ದಾರೆ ಅಲ್ಲಿ ನಂಬರ್ ನೋಡದೆ ಅವಾಗ ಏನು ಆಯ್ತು ಆ ಏರಿಯಾದ್ ಯಾರು ಅಲೆಕ್ಟ್ ಮಾಡಿದ್ದಾರೆ ಅವ್ರನ್ನು ಕರ್ತ ಅಲ್ಲಿಗೆ ಅವ್ರ ನಂಬರ್ ಅಲ್ಲ ನೋಡಿದ್ರೆ ಅವ್ರಿಗೆ ಆ ನಂಬರ್ ನಾವು ಈಗ ಮನೆಗಳನ್ನು

ದಯಮಾಡಿ ನೀವು ಏನಂತಾರೆ ಸರ್ ನೋಡಿ ನಿಮ್ಗೆ ಏನ್ ಕೆಲಸ ಕೊಡಿ ಅದು ಪರ್ಫೆಕ್ಷನ್ ಮಾಡಿ ಸರ್ ಶಿಕ್ಷಕರು ಆಕ್ಚುಲಿ ಒಂದು ಟೈಮ್ ಇತ್ತು ನಮ್ಮ ನಮ್ ನಮ್ ನಮ್ಗೆಲ್ಲ ಶಿಕ್ಷಕರು ಅಂತ ಹೇಳ್ಕೊಡ್ತೀವಿ ಎಲ್ಲಾ ಜಾತಿನೂ ಒಂದೇ ಜಾತಿ ಅಂತ ಹೇಳ್ಬಿಡಿ ಈಗ ಆಗ್ಬಿಟ್ಟು ನೀವೇ ಬಂದ ಜಾತಿ ನಿಂತ